ಬಂದು ಎಲ್ಲ ಗಲೀಜ್ ಮಾಡ್ಬಿಡ್ತಾಳೆ ಚೈತ್ರ. ನಿನ್ನೆ ಚಳಿ ಜ್ವರ ಬಂದಿತ್ತಲ್ಲ ಯಾರಿಗೋ ಇಲ್ಲಿ?
ಯಾವ ಆರೋಪಕ್ಕೆ ನನ್ನನ್ನ ಈ ರೀತಿ ಮಾಡ್ತಿದ್ದಾರೆ?
ನಾನು ಸಾಬೀತ್ ಮಾಡ್ಕೊಳ್ಳದೆ ಹೋದ್ರೆ ಬಲಿಕ ಬಕ್ರ ತರ ಎಲ್ಲರೂ ಮಾಡಿರೋ ಆರೋಪಗಳನ್ನು ತಲೆ ಮೇಲೆ ತಗೊಳ್ತಾ ಕೂತ್ಕೊಳ್ಬೇಕು.
ನಾಟಕ ಮಾಡ್ತಿದ್ದೀನಲ್ಲ.
ಸಮಯ ಬರುತ್ತೆ, ಸಮಯನೇ ಉತ್ತರ ಕೊಡುತ್ತೆ.
ಚೈತ್ರ ಕಣ್ಣೀರಿಗೆ ಸ್ಪಂದಿಸಿದ ದೇವರು. ಬಿಗ್ ಬಾಸ್ ಮನೇಲಿ ತನಗಾಗ್ತಿರೋ ಅನ್ಯಾಯಕ್ಕೆ ದೇವರ ಮೊರೆ ಹೋದ ಚೈತ್ರ ಕುಂದಾಪುರ್. ತನ್ನ ಮೇಲಿನ ಆರೋಪಗಳಿಗೆ ದೇವರನ್ನೇ ಉತ್ತರ ಕೇಳಿದ ಚೈತ್ರ. ಇದರ ಬಗ್ಗೆ ಸಂಪೂರ್ಣವಾಗಿ ತಿಳಿಯೋಣ. ಅದಕ್ಕೂ ಮುಂಚೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಕೂಡಲೇ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ.
ಮಾಡ್ತಾ ಇದ್ರೆ ಕೆಲ್ಸ ಬಂದು ಎಲ್ಲ ಗಲೀಜ್ ಮಾಡ್ಬಿಡ್ತಾಳೆ ಚೈತ್ರ.
ಯಾವ ಆರೋಪಕ್ಕೆ ನನ್ನನ್ನ ಈ ರೀತಿ ಮಾಡ್ತಿದ್ದಾರೆ?
ಚೈತ್ರ ಕುಂದಾಪು ಬಿಗ್ ಬಾಸ್ ಮನೆಗೆ ಕಾಲಿಟ್ಟ ದಿನದಿಂದ ಒಂದಲ್ಲ ಒಂದು ಕಿರಿಕ್ ಮಾಡ್ಕೊಂಡೇ ಬಂದಿದ್ದಾಳೆ. ಅದರಲ್ಲೂ ಬಾಸ್ ಬಾಸ್ ಅಂತ ಕರೆಯೋ ರಜತ್ ಜೊತೆಗೆ ಲೆಕ್ಕವೇ ಇಲ್ಲದಷ್ಟು ಸಲ ಜಗಳ ಮಾಡಿದ್ದಾಳೆ ಈ ಯಮ್ಮ. ಪ್ರತಿ ವಾರ ಕಳಪೆ ಪಡೆದು ಜೈಲಿಗೆ ಹೋಗೋದು ಅಭ್ಯಾಸವಾಗೋಗಿದೆ ಈ ಪಾರ್ಟಿಗೆ. ಅದ್ರ ಜೊತೆಗೆ ಕಿಚ್ಚ ಸುದೀಪ್ ಪಂಚಾಯಿತಿಯಲ್ಲಂತೂ ಏನಾದ್ರೂ ಮ್ಯಾಟ್ರು ಇದ್ದೇ ಇರುತ್ತೆ ಗುರು. ಆದ್ರೆ ಅಲ್ಲೂ ತಪ್ಪು ಒಪ್ಕೊಳ್ಳೋಕೆ ರೆಡಿ ಇರಲ್ಲ ಈ ಆಸಾಮಿ. ಇದೀಗ ಹೊಸ ಡ್ರಾಮಾನೇ ಶುರು ಹಚ್ಕೊಂಡಿದ್ದಾಳೆ ಅಂತ ಕಾಣಿಸುತ್ತೆ, ನೋಡಿ ಒಮ್ಮೆ.
ನಿನ್ನೆ ಚಳಿ ಜ್ವರ ಬಂದಿತ್ತಲ್ಲ ಯಾರಿಗೋ ಇಲ್ಲಿ?
ಯಾವ ಆರೋಪಕ್ಕೆ ನನ್ನನ್ನ ಈ ರೀತಿ
ಸಾಬೀತ್ ಮಾಡ್ಕೊಳ್ಳದೆ ಹೋದ್ರೆ ಬಲಿಕ ಬಕ್ರ ತರ ಎಲ್ಲರೂ ಮಾಡಿರೋ ಆರೋಪಗಳನ್ನು ತಲೆ ಮೇಲೆ ತಗೊಳ್ತಾ ಕೂತ್ಕೊಳ್ಬೇಕಾಗುತ್ತೆ. ಸಮಯ ಬರುತ್ತೆ, ಸಮಯನೇ ಉತ್ತರ ಕೊಡುತ್ತೆ.
ವೀಕ್ಷಕರೇ, ನೀವು ಇವತ್ತಿನ ಪ್ರೋಮೋ ನೋಡಿದ್ರೆ ಅಲ್ಲಿ ಮೊದಲಿಗೆ ರಜತ್ ಚೈತ್ರಾಗೆ ಸರಿಯಾಗಿ ಗುಮ್ತಾನೆ. ನಾನು ಕೆಲಸ ಮಾಡ್ತಿದ್ರೆ ಬಂದು ಗಲೀಜ್ ಮಾಡ್ತಾವಳೆ ಗುರು ಅಂತ ತಲೆ ಮೇಲೆ ಹೊಡಿತಾನೆ. ಆಗ ಚೈತ್ರ ಕುಂದಾಪುರ್ ಅಳುತ್ತಾ, ಎಲ್ರು ನನ್ನೇ ಬಕ್ರ ಮಾಡ್ತಾರೆ, ಎಲ್ಲಕ್ಕೂ ಕಾಲನೇ ಉತ್ತರ ಕೊಡುತ್ತೆ ಅಂತ ಹೇಳಿ ಏನ್ ಮಾಡಿದ್ಲು ನೀವೇ ನೋಡಿ.
ಸಾಬೀತ್ ಮಾಡ್ಕೊಳ್ಳದೆ ಹೋದ್ರೆ ಬಲಿಕ ಬಕ್ರ ತರ ಎಲ್ಲರೂ ಮಾಡಿರೋ ಆರೋಪಗಳನ್ನು ತಲೆ ಮೇಲೆ ತಗೊಳ್ತಾ ಕೂತ್ಕೊಳ್ಬೇಕಾಗುತ್ತೆ.
ನಾಟಕ ಮಾಡ್ತಿದ್ದೀನಲ್ಲ.
ಒಂದೊಂದು ವ್ಯಂಗ್ಯದ ಮಾತುಗಳಿಗೂ ಇದೆ ಅಲ್ಲ, ಸಮಯನೇ ಉತ್ತರ ಕೊಡುತ್ತೆ.
ನೋಡಿದ್ರಲ್ಲ, ಈ ಎಮ್ಮ ಮೊದಲೇ ಅರಕೆ ಹೊತ್ತು ಶಾಪ ಹಾಕೋಕೆ ಫೇಮಸ್ ಅಂತ ಕಿಚ್ಚ ಸುದೀಪ್ ಅವರೇ ಹೆದರಿದ್ರು. ಈಗ ಬಿಗ್ ಬಾಸ್ ಮನೇಲಿರೋ ದೇವಿಯ ವಿಗ್ರಹಕ್ಕೆ ಎರಡು ಚೀಟಿಯಲ್ಲಿ ಅದೇನೋ ಬರೆದು ಅಪ್ಪಣೆ ಕೇಳಿದಾಗ ದೇವಿ ಬಲಗಡೆ ಪ್ರಸಾದ ನೀಡಿದ್ದಾಳೆ. ಯಾರಿಗೆ ಅದೇನ್ ಕಾದಿದ್ಯೋ ದೇವರೇ ಬಲ್ಲ. ಅದನ್ನ ತಿಳಿಬೇಕಂದ್ರೆ ಇವತ್ತಿನ ಎಪಿಸೋಡ್ ನೋಡಿ. ಇದೇ ಕಾರಣ ಇಟ್ಕೊಂಡು ಚೈತ್ರ ಕುಂದಾಪುರ್ ಮನೆಯಿಂದ ಹೊರ ನಡೀತಾರಾ? ನಿಮ್ಗೇನ್ ಅನ್ಸುತ್ತೆ ಅಂತ ಕಮೆಂಟ್ ಮಾಡಿ.
ನಿನ್ನೆ ಚಳಿ ಜ್ವರ ಬಂದಿತ್ತಲ್ಲ ಯಾರಿಗೋ ಇಲ್ಲಿ?
ಯಾವ ಆರೋಪಕ್ಕೆ ನನ್ನನ್ನ ಈ ರೀತಿ ಮಾಡ್ತಿದ್ದಾರೆ?
ಬಲಿಕ ಬಕ್ರ ತರ ಎಲ್ಲರೂ ಮಾಡಿರೋ ಆರೋಪಗಳನ್ನು ತಲೆ ಮೇಲೆ ತಗೊಳ್ತಾ ಕೂತ್ಕೊಳ್ಬೇಕಾಗುತ್ತೆ.
ಇಲ್ಲ ಆಡ್ಕೊಂಡು ಒಂದೊಂದು ವ್ಯಂಗ್ಯದ ಮಾತುಗಳಿಗೂ ಇದೆ ಅಲ್ಲ,
ಸಮಯನೇ ಉತ್ತರ ಕೊಡುತ್ತೆ.
ಹೇಳ್ತೀರಲ್ಲ, ಹಂಗಿಲ್ಲ ನೀವು.
TV12 Kannada, ಇದು ಕನ್ನಡಿಗರ ಧ್ವನಿ.